ಒಂದ್ಸರಿ ಒಬ್ಬ ಅಪ್ಪ ನಗ್ತಾ ನಗ್ತಾ ತನ್ನ ಚಿಕ್ಕ ಮಗನಿಗೆ ಊಟ ಮಾಡಿಸ್ತಾ ಇರ್ತಾನೆ. ಮಗನ ಎರಡೂ ಕೈಯಲ್ಲಿ ಆಪಲ್ಗಳಿರ್ತವೆ. ಅಪ್ಪ ಕೇಳ್ತಾನೆ, ನನಗೊಂದು ಆಪಲ್ ಕೊಡ್ತೀಯಾ ಅಂತ. ಮಗ ಮೊದಲನೇ ಆಪಲ್ ಕಚ್ತಾನೆ. ಅಪ್ಪ ನಗ್ತಾನೆ ಇರ್ತಾನೆ. ಬಹುಶಃ ಅನ್ಕೊಳ್ತಾನೆ ಎರಡನೇ ಆಪಲ್ ಕೊಡ್ಬೋದೇನೋ ಅಂತ. ಮಗ ಎರಡನೇ ಆಪಲ್ ಕೂಡ ಕಚ್ಬಿಡ್ತಾನೆ. ಅಪ್ಪನ ಮುಖದಲ್ಲಿದ್ದ ನಗು ಹೊರಟೋಗುತ್ತೆ. ನನ್ನ ಮಗ ಇಷ್ಟೊಂದು ಸ್ವಾರ್ಥಿನ? ಎರಡು ಆಪಲ್ ಇತ್ತು, ನಾನು ಒಂದು ಆಪಲ್ ಕೇಳಿದೆ, ಅದನ್ನು ಕೂಡ ಕೊಡ್ಲಿಲ್ವಲ್ಲ ನನಗೆ. ಇಷ್ಟು ಸ್ವಾರ್ಥದಿಂದ ಹೇಗೆ ಯೋಚನೆ ಮಾಡೋಕೆ ಸಾಧ್ಯ ಆಯಿತು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಮಗ, ತಗೋ ಅಪ್ಪ, ಈ ಆಪಲ್ ತಿನ್ನು, ಈ ಆಪಲ್ ಸ್ವೀಟ್ ಆಗಿದೆ, ನಾನು ಕಚ್ಚಿ ನೋಡಿದ್ದೀನಿ ಅಂತ ಕೊಡ್ತಾನೆ. ಅಪ್ಪನಿಗೆ ಬಹಳ ಬೇಜಾರಾಗುತ್ತೆ. ನನ್ನ ಮಗ ನನಗೋಸ್ಕರ, ನನಗೆ ಒಳ್ಳೇದಾಗ್ಲಿ, ನನಗೆ ಒಳ್ಳೇದು ಸಿಗ್ಲಿ ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ನಾನು ಅವನ್ನ ಜಡ್ಜ್ ಮಾಡ್ಬಿಟ್ನಲ್ಲ, ಅವನ ಬಗ್ಗೆ ತಪ್ಪಾಗಿ ತಿಳ್ಕೊಂಡ್ಬಿಟ್ನಲ್ಲ ಅಂತ. ನಾನು ಕೆಲವು ಸರಿ ಆ ಮೂವಿಗಳನ್ನೆಲ್ಲ ನೋಡ್ಬೇಕಾದ್ರೆ ಎಲ್ಲೋ ಏನೋ ತಪ್ಪಾಗಿರುತ್ತೆ, ತಪ್ಪು ಇನ್ನೊಬ್ರ ಕಡೆಯಿಂದ ಆಗಿರುತ್ತೆ. ಈ ಕಡೆ ಎಕ್ಸ್ಪ್ಲೇನ್ ಮಾಡೋಕೆ ಟ್ರೈ ಮಾಡ್ತಾ ಇರ್ಬೇಕಾದ್ರೆ ಕೇಳೋಕೆ ರೆಡಿನೇ ಇರೋದಿಲ್ಲ, ನಿರ್ಧಾರಗಳನ್ನ ತಗೊಂಡು ಹೊರಟೋಗ್ತಾರೆ. ನಾನು ಆಗ ಅನ್ಕೊಳ್ತಾ ಇರ್ತೀನಿ, ಅರೆ ಮಾತಾಡೋಕ್ ಬಿಟ್ಟಿದ್ರೆ ಎಲ್ಲ ಸರಿ ಹೋಗ್ತಿತ್ತಲ್ಲ ಅಂತ. ಆದ್ರೂ ಜೀವನದಲ್ಲಿ ಕೆಲವು ಸರಿ ನನಗೆ ಗೊತ್ತಿಲ್ಲದೆ ನಾನು ಆ ತಪ್ಪು ಮಾಡೋಕೆ ಹೊರಟಿರ್ತೀನಿ. ನಾವುಗಳೆಲ್ಲರೂ ಹಾಗೇನೆ, ಎಲ್ಲೋ ಒಂದು ಏನೋ ತಪ್ಪಾಗಿರ್ಬೇಕಾದ್ರೆ ಎದುರುಗಡೆ ಇರೋರು ಯಾಕೆ ಅದನ್ನು ಮಾಡಿದ್ರು, ಏನು ಮಾಡಿದ್ರು, ಏನು ನಡೀತು ಅಂತ ಕೇಳೋಕೆ ರೆಡಿನೇ ಇರೋದಿಲ್ಲ. ಜಗತ್ತಲ್ಲಿ, ಜೀವನದಲ್ಲಿ ಬಹಳಷ್ಟು ಸಂಬಂಧಗಳು, ಸಂದರ್ಭಗಳು ಹಾಗೆ ಹಾಳಾಗಿ ಹೋಗ್ತವೆ. ಆದ್ರಿಂದ ನಾವು ಯಾರನ್ನಾದ್ರೂ ಜಡ್ಜ್ ಮಾಡೋದಕ್ಕಿಂತ ಮುಂಚೆ ಯೋಚನೆ ಮಾಡ್ಬೇಕಾಗತ್ತೆ. ಅವ್ರು ಯಾಕೆ ಹಾಗೆ ಮಾಡಿದ್ರು, ಮಾತಾಡ್ತಿದ್ದಾರೆ ಅಂತ ಯೋಚನೆ ಮಾಡ್ಬೇಕಾಗತ್ತೆ. ಯೋಚನೆ ಮಾಡಿ.